ಶಕ್ತಿವಂದನಾ ಅಭಿಯಾನದ ಮೂಲಕ ಇಡೀ ದೇಶದಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘಗಳು, NGOಗಳು, ಕೇಂದ್ರ ಸರ್ಕಾರ ಯೋಜನೆಗಳು, ಇವತ್ತು ನರೇಂದ್ರ ಮೋದಿಜಿಯವರ ಯೋಜನೆ ಇವತ್ತು ಮಹಿಳೆಯರ ಒಂದು ಸಬಲೀಕರಣ ದೃಷ್ಟಿಯಿಂದ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಅವರ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರಿಗೂ ತಲುಪಬೇಕು. ಈ ನಿಟ್ಟಿನಲ್ಲಿ ಒಂದು ಅಭಿಯಾನ ನಡೀತಾ ಇದೆ. ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಕಾರ್ಯಾಗಾರ ಇವತ್ತು ತುಮಕೂರಿನಲ್ಲಿ ನಡೆದಿರ್ತಕ್ಕಂಥದ್ದು. ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ನಮ್ಮ ಮಹಿಳಾ ಕಾರ್ಯಕರ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಸರ್, ಎಷ್ಟು
ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಟಿಕೆಟ್ ಸಿಗುತ್ತೆ? ಎಷ್ಟು ಮಹಿಳೆಯರಿಗೆ ಟಿಕೆಟ್ ಸಿಗುತ್ತೆ ಅಂತ ಲೋಕಸಭಾ ಕ್ಷೇತ್ರ?
ಬರೋದ್ರಿಂದ ನಿಮ್ಮ ಪ್ರಶ್ನೆ ಉತ್ತರ ಸಿಗ್ತದೆ.
ಅಲ್ಲಲ್ಲ,
ಸರ್, ಈಗ ಜೆಡಿಎಸ್ ಮೈತ್ರಿ ಅಂತಿಮ ಎಲ್ಲಿವರೆಗೂ ಬಂತು? ಮೈತ್ರಿ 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 ಸರ್, ಎಷ್ಟು ಕ್ಷೇತ್ರ ಫೈನಲ್ ಆಗಿದೆ?
ಸದ್ಯದಲ್ಲೇ ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗ್ತದೆ, ಚರ್ಚೆ ಆಗ್ತಿರ್ಬೋದು.
ಸ್ಪರ್ಧೆ ಮಾಡೋ ವಿಚಾರ ಚರ್ಚೆ ಆಗಿದೆ.
ಕೇಂದ್ರದ ವರಿಷ್ಠರು ಒಪ್ಪಿಗೆನ ಸೂಚಿಸಿದ್ರು ನಮ್ದು ಯಾರ್ದೇನು ಅಭ್ಯಂತರ ಇಲ್ಲ. ಅವರೊಬ್ರು ಹಿರಿಯರಿದ್ದಾರೆ, ಸೋಮಣ್ಣವರು ಹಿರಿಯರಿದ್ದಾರೆ, ಅವ್ರು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ಯಾರ್ದೇನು ಅದು ಅಭ್ಯಂತರ ಇಲ್ಲ. ಒಟ್ಟು ಪಕ್ಷ ಎಲ್ಲರೂ ಕೂಡ ಒಟ್ಟಾಗಿ ಕೂತು ತೀರ್ಮಾನವನ್ನು ಮಾಡ್ತೇವೆ.
ಸರ್, ಇಲ್ಲಿ ವಿರೋಧ ವ್ಯಕ್ತಪಡಿಸ್ತಾರೆ ಸರ್ ತುಮಕೂರಲ್ಲಿ ಇರೋರು.
ಸಾಧ್ಯತೆ ಏನಾದ್ರು ಇದೆಯಾ ಸರ್?
ನಾವ್ಯಾರು ಸಮರ್ಥರಿಲ್ವಾ, ಅಲ್ಲಿಂದ ಹೊರಗಡೆಯಿಂದ ಬರ್ಬೇಕಾ ಇಲ್ಲಿಗೆ ಅಂತ.
ನೀವು ವ್ಯಕ್ತಪಡಿಸಿದ್ದಷ್ಟೇ, ನಮ್ಮ ಪಕ್ಷದ ಮುಖಂಡರು ಯಾರು ಕೂಡ ವ್ಯಕ್ತಪಡಿಸಿಲ್ಲ.
ಇಲ್ಲ ಸರ್, ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ದಾರೆ ಸರ್
ಪಟ್ಟಿ ಯಾವತ್ತೂ ಬಿಡುಗಡೆ ಆಗುತ್ತೆ ಸರ್?
ನೋಡಿ ಒಂದು ಮಾತನ್ನು ಸ್ಪಷ್ಟಪಡಿಸ್ತೇನೆ.
ನಿಮ್ಮ ಪಕ್ಷದ ಮುಖಂಡರುಗಳೇನೆ.
ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳು ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದನ್ನ ಆ ಕಾರ್ಯಕರ್ತರ ಒಂದು ಅಭಿಪ್ರಾಯದ ಮೇರೆಗೆ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅದು ತುಮಕೂರು ಇರ್ಬೋದು, ಬೇರೆ ಇರ್ಬೋದು.
ಸಾಧ್ಯ ಇದೆ ಸರ್, ಸ್ಪರ್ಧೆ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆಯಾ?
ಪಟ್ಟಿ ಯಾವತ್ತು ಬಿಡುಗಡೆ ಆಗುತ್ತೆ ಅಂತ?
ಟಿಕೆಟ್ ಸಾಧ್ಯನಾ? ಟಿಕೆಟ್ ಸಾಧ್ಯತೆ ಇದೆಯಾ ಸರ್?
ಸ್ಪರ್ಧೆ ಮಾಡೋದು ಸಾಧ್ಯ?
ಕಾರ್ಯಕರ್ತರ ಅಭಿಪ್ರಾಯಗಳನ್ನ ಪಡೆದುಕೊಂಡು ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಟೋಟಲಿ ಪಟ್ಟಿ ಯಾವತ್ತು ಬಿಡುಗಡೆ ಆಗುತ್ತೆ ಸರ್? ಪಟ್ಟಿ ಯಾವತ್ತು ಬಿಡುಗಡೆ ಆಗುತ್ತೆ?
ಬಿಡುಗಡೆ ಆಗೋ ಮುಂಚಿತ ತಿಳಿಸ್ತೇನೆ ನಾನು ಎಲ್ಲ ಗೊತ್ತಿಲ್ಲ,
ಅಲ್ಲ, ಯಾವಾಗ ಆಗ್ಬೋದು? ನಿರೀಕ್ಷೆ ಅಲ್ಲ ಅಲ್ಲ.
ಯಾವ
ಡಿ.ಕೆ. ಸುರೇಶ್ ಅವರು ಪ್ರತ್ಯೇಕ
ಪ್ರತ್ಯೇಕ ರಾಜ್ಯ.
ನಾನು ಹೇಳಿದೆ, ನಿನ್ನೆ ಉತ್ತರ ಕೊಟ್ಟಿದ್ದೀನಿ ಬಿಡೋಣ. Thank you, thank you.